ನಮಸ್ತೆ ಪೈಸಿಸ್ ಮೀನರಾಶಿ ಅವರ ಜನವರಿ ತಿಂಗಳು ಹೇಗಿದೆ ನೋಡೋಣ. ಓಕೆ, ಹ್ಯಾಪಿ ನ್ಯೂ ಇಯರ್ ಎಲ್ಲರಿಗೂ ಮೊದಲನೇದಾಗಿ. So Mars eleventh house and Uranus ಇದೆ. ಸಾರಿ ಸಾರಿ ಒಂದು ಸಡನ್ ಚೇಂಜ್ ಬರುವಂತ ಸಾಧ್ಯತೆ ಇದೆ. ಇಡೀ ವಿಶ್ವಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ವಿಚಾರಗಳು, ಒಂದಷ್ಟು ಸಮಸ್ಯೆಗಳು ಬರಬಹುದು. ಅದನ್ನ ಸ್ವಲ್ಪ ಎಫೆಕ್ಟ್ ಮಾಡ್ಬೋದು ಜನಗಳ ಮೇಲೆ ಅದು ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ವಿಶ್ ಗ್ರ್ಯಾಂಟ್ ಆಗುವಂಥ ಸಾಧ್ಯತೆ ಇದೆ. ಕೋಪನ ಮಾಡ್ಕೊಳ್ಬೇಡಿ. ಎಂಥದ್ದೇ ಸಮಸ್ಯೆ ಇದ್ರೂ, ಎಂಥದ್ದೇ ಆರೋಗ್ಯದಲ್ಲಿ ಸಮಸ್ಯೆ ಇದ್ರೂ, ಯಾವುದೇ ಸಮಸ್ಯೆ ಇದ್ರೂ ಕೂಡ ಆ ಸಮಸ್ಯೆಯಿಂದ ಹೊರಗೆ ಬರ್ತೀರಾ ಅನ್ನುವಂಥದ್ದು ಇಲ್ಲಿ ಇದೆ. ಸಾಕಷ್ಟು ಪಾಸಿಟಿವ್ ಎನರ್ಜಿ ಇದೆ. ನಿಮ್ಮ ಶತ್ರುಗಳು ಸ್ವಲ್ಪ ದೂರ ಹೋಗ್ತಾರೆ. ಶತ್ರುಗಳ ವಿರುದ್ಧ ನೀವು ರೆಡಿ ಇರ್ತೀರಾ. ಸೊ ನಾನು ರೆಡಿ, ಬಾ ನೋಡೋಣ ನೀನಾ ನಾನಾ ಅಂತ, ಬಟ್ ಆ ಥರ ಹೋಗಬೇಡಿ. ಸ್ವಲ್ಪ ಕಂಟ್ರೋಲ್ಡ್ ಆಗಿ ಇರಿ ಅನ್ನುವಂಥದ್ದು ಇಲ್ಲಿ ಇದೆ. ನೀವು ಹೇಗೆ ಯೋಚನೆ ಮಾಡ್ತೀರಾ, ಹೇಗೆ ಕಮ್ಯುನಿಕೇಟ್ ಮಾಡ್ತೀರಾ, ಏನ್ ಬರೀತೀರಾ, ಏನ್ ಓದ್ತೀರಾ, ಹೇಗೆ ನೀವು ವ್ಯವಹಾರ ಮಾಡ್ತೀರಾ, ಇದ್ರ ಕಡೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಎಸ್, ಹೊಸದೇನೋ ಖುಷಿ ಬರೋದ್ರಲ್ಲಿ ಇದೆ ನಿಮ್ಮ ಜೀವನಕ್ಕೆ. ಸೊ ಹೊಸ ಒಂದು ವಿದ್ಯೆ ಕಲಿತೀರಾ, ಹೊಸ ಒಂದು ಸಿಸ್ಟಮ್ ಶುರು ಆಗತ್ತೆ ಲರ್ನಿಂಗ್ ಅಲ್ಲಿ ಅನ್ನುವಂಥದ್ದು. ದೇವಸ್ಥಾನದ ಕಾರ್ಯಗಳು ಎಲ್ಲಿವರೆಗೂ ಬಂತು ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಜೊತೆಗೆ ಅಗ್ನಿದೇವರ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇದೆ. ಅಗ್ನಿ ಅವಘಡಗಳು ಕೂಡ ಹೆಚ್ಚಾಗುವಂತ ಸಾಧ್ಯತೆಗಳು ಕೂಡ ಇದೆ. ಮಾತಿನ ಮೇಲೆ ನಿಗಾ ಇರ್ಲಿ, ಆರೋಗ್ಯದ ಮೇಲೆ ನಿಗಾ ಇರ್ಲಿ ಅನ್ನುವಂಥದ್ದು ಕೂಡ ಇದೆ. ವಿಷ್ಣುವಿನ ಆಶೀರ್ವಾದದಿಂದ ನಿಮ್ಗೆ ಹೆಚ್ಚು ಒಳ್ಳೇದಾಗತ್ತೆ. ಕೊಟ್ಟ ಮಾತನ್ನ ತಪ್ಪೇಡಿ ಮದುವೆ ವಿಚಾರದಲ್ಲಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ವೃಂದಾದೇವಿಯ ಆಶೀರ್ವಾದನ ಪಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಮನಸ್ಥಿತಿನ ಚೆನ್ನಾಗಿಟ್ಕೊಳ್ಳಿ, ನಿಮ್ಮ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ಆರೋಗ್ಯದ ಕಡೆ ಗಮನನ ಕೊಡಿ, ಆರೋಗ್ಯದಲ್ಲೂ ಕೂಡ ಚೇತರಿಕೆ ಬರುತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಓಕೆ, ಸಾಕಷ್ಟು ಪಾಸಿಟಿವಿಟಿ ಇದೆ. ಅಟ್ the same time ಒಂದು ರೀತಿ ರಿಲ್ಯಾಕ್ಸ್ ಆಗಬೇಡಿ, ಕರ್ತವ್ಯದ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇಲ್ಲಿ ಇದೆ. ಸೊ ಕರ್ತವ್ಯದ ಕಡೆ ಗಮನನ ಕೊಡಿ.
ಸೋಲ್ಮೇಟ್ ಎನರ್ಜಿ ಇದೆ. ಸೊ ರಾಧಾಕೃಷ್ಣ ಬಂದಿದ್ದಾರೆ. ಸೊ ರಾಧಾಕೃಷ್ಣರ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಪಾಸಿಟಿವ್ ವೈಬ್ ಬರುವಂತ ಸಾಧ್ಯತೆ ಇದೆ. ಹೆರೋಫೆಂಟ್ ಇದೆ. ಸೊ ಖಂಡಿತವಾಗ್ಲೂ ನಿಮ್ಮ ಮನೆ ದೇವರ ಆಶೀರ್ವಾದ ನೀವು ಪಡ್ಕೊಳ್ಳೋದ್ರಿಂದ ನಿಮ್ಗೆ ಇನ್ನೂ ಹೆಚ್ಚಿನ ಒಂದು ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಚಕ್ರ ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ಚಕ್ರ ಮೆಡಿಟೇಷನ್ ಮಾಡ್ಕೊಳ್ಳಿ. ಅಗೇನ್ ಪ್ರೀತಿ ವಿಚಾರದಲ್ಲಿ, ಮದುವೆ ವಿಚಾರದಲ್ಲಿ ನಿಮ್ಗೆ ಸಾಕಷ್ಟು ಅವಕಾಶಗಳು ಇದೆ. ಹಾಗಾಗಿ ಎಲ್ಲೂ ಸ್ಟಕ್ ಆಗ್ಬೇಡಿ. ಇವರಿಲ್ಲ ಅಂದ್ರೆ ಇನ್ನೊಂದು ಒಳ್ಳೆ ಪ್ರಪೋಸಲ್ ಬಂದೇ ಬರುತ್ತೆ. ಹೈ ಪ್ರಿಸ್ಟೆಸ್ ಮತ್ತೆ ಹೆರೋಫೆಂಟ್ ಇರೋದ್ರಿಂದ so divinely guided, I mean ನೀವಿಬ್ರು ದೇವರೇ ಮಾಡಿರುವಂಥ ಜೋಡಿ ಇದ್ದೀರಾ. ಸೊ ನೀವು ಇಬ್ರು ಒಂದು made in heaven, made in divine ಅನ್ನುವಂಥ ರೀತಿಲಿ ಇದೆ. ಸೊ ಆ ದೇವರು ನಿಮ್ಗೆ ಅವರು, ಅವ್ರಿಗೆ ನೀವು ಅಂತ ಡಿಸೈಡ್ ಮಾಡಿ ಮಾಡಿರುವಂಥದ್ದು ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಮದುವೆ ವಿಚಾರದಲ್ಲಿ ನೀವೇನಾದ್ರೂ ಸಿಂಗಲ್ ಆಗಿದ್ರೆ ಬರುವಂಥ ಪ್ರಪೋಸಲ್ ತುಂಬಾನೇ ಬೆಸ್ಟ್ ಇದೆ. ಸೊ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಕೆಲವ್ರಿಗೆ ಮೇಲಿ, ಕೆಲವ್ರಿಗೆ ಜೂನಲ್ಲಿ, ಕೆಲವ್ರಿಗೆ ಏಪ್ರಿಲಲ್ಲಿ, ಕೆಲವ್ರಿಗೆ ಫೆಬ್ರವರಿಲಿ ಮದುವೆ ಫಿಕ್ಸ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಯೋಚನೆ ಮಾಡಬೇಡಿ, ಶತ್ರು ಸಂಹಾರ ಆಗತ್ತೆ. ನಿಮ್ಮ ಶತ್ರುಗಳೆಲ್ಲರೂ ಕೂಡ ನಾಶ ಆಗ್ತಾರೆ. ಮೈಸೂರು ಚಾಮುಂಡೇಶ್ವರಿಯ ಆಶೀರ್ವಾದ ನಿಮ್ಮ ಮೇಲೆ ಇದೆ, ಅಥವಾ ಆ ಶಕ್ತಿ ದೇವತೆಯ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಶತ್ರು ಎಷ್ಟೇ ಅಟ್ಟಹಾಸ ಹಾಕು ಹಾಕಿದ್ರು ಮಾಡಿದ್ರು ಸೊ ಒಂದಲ್ಲ ಒಂದಿನ ಅಳಿಲೇಬೇಕು ಅನ್ನುವಂಥದ್ದು ಇದೆ. ನಿಮ್ಮ ಥ್ರೋಟ್ ಚಕ್ರ ತುಂಬಾನೇ ಬ್ಲಾಕೇಜಲ್ಲಿ ಇದೆ, ನಿಮ್ಮ ಬಾಡಿ ಬ್ಲಾಕೇಜಲ್ಲಿ ಜಾಸ್ತಿ ಇದೆ. ಸೊ ಹಾಗಾಗಿ ಈ ಒಂದು ಚಕ್ರ ಬ್ಯಾಲೆನ್ಸ್ನ ಮಾಡ್ಕೊಳ್ಳಿ. ಸಾಕಷ್ಟು ಸೀಕ್ರೆಟ್ಸ್ ಇದೆ, ಆ ಸೀಕ್ರೆಟ್ಸ್ನ ತಿಳ್ಕೊಳ್ಳಿ. ಅದು ನಿಮ್ಮ ಪ್ರೇಮಿ ಬಗ್ಗೆ ಆಗಿರ್ಬೋದು ಅಥವಾ ನಿಮ್ಮ ಜೀವನದಲ್ಲಿ ಇರುವಂಥ ವ್ಯಕ್ತಿಗಳ ಬಗ್ಗೆ ಆಗಿರ್ಬೋದು. ಸೊ ಮಂತ್ರ ಮೆಡಿಟೇಷನ್ ಇದೆ, ಇಲ್ಲಿ ಮೆಡಿಟೇಷನ್ ಮಾಡಿ. ಆಗಿಂದ ಹೇಳ್ತಾ ಇರೋ ಥರ ನೆಗೆಟಿವಿಟಿ ಇದೆ. ಸೊ ಆ ನೆಗೆಟಿವಿಟಿನ ರಿಲೀಸ್ ಮಾಡ್ಕೊಳ್ಳೋದ್ರ ಕಡೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಹಾರ್ಟ್ ಚಕ್ರನ ಕೂಡ ಹೀಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಆ ಹೃದಯದ ಬಡಿತ ಸರಿಯಾಗಿ ಹ್ಮ್ ಇರೋ ಹಾಗೆ ನೋಡ್ಕೊಳ್ಳಿ. ಓಕೆ, ಬ್ಲಡ್ ಪ್ರೆಷರ್ ಇರ್ಬೋದು, ಹಾರ್ಟಿಗೆ ಸಂಬಂಧಪಟ್ಟಂಗೆ ಇರ್ಬೋದು. ಜೊತೆಗೆ ತುಂಬಾ ಬೇಜಾರಾಗಿದೆ, ತುಂಬಾ ದುಃಖ ಆಗಿದೆ ಅಂದ್ರೆ ದುಃಖ ಪಟ್ಕೊಳ್ಬೇಡಿ. ಮತ್ತೊಮ್ಮೆ ನಿಮ್ಗೆ ಒಳ್ಳೊಳ್ಳೆ ಕನಸುಗಳು ಬೀಳ್ಲಿಕ್ಕೆ ಶುರು ಆಗತ್ತೆ, ಪೀಸ್ಫುಲ್ ನಿದ್ದೆ ಬರ್ಲಿಕ್ಕೆ ಶುರು ಆಗತ್ತೆ, ಸಾಕಷ್ಟು ಸ್ಟಕ್ ಎನರ್ಜಿಯಿಂದ ಹೊರಗ್ ಬರ್ತೀರಾ. ಮತ್ತೆ ನಿಮ್ಮ ಹೃದಯಕ್ಕೆ ಮತ್ತೊಂದು ರೀತಿಯಲ್ಲಿ ಹೀಲಿಂಗ್ ಅನ್ನೋದು ಸಿಗತ್ತೆ ಅನ್ನುವಂಥದ್ದು ಕೂಡ ಇದೆ. ಫ್ಯಾಮಿಲಿ ತುಂಬಾ ಇಂಪಾರ್ಟೆಂಟ್ ಇದೆ. ಅರೇಂಜ್ ಮ್ಯಾರೇಜ್ ಆಗುವಂತ ಸಾಧ್ಯತೆಗಳು ಕೂಡ ಇಲ್ಲಿ ಹೆಚ್ಚಾಗಿ ಇದೆ. ಜೊತೆಗೆ ಕಾಗದ ಪತ್ರಗಳಿಗೆ ಸಹಿ ಹಾಕಕ್ಕಿಂತ ಮುಂಚೆ ಆಸ್ತಿ ವಿಚಾರದಲ್ಲಿ ಸರಿಯಾಗಿ ಯೋಚನೆ ಮಾಡಿ, ಎಲ್ಲ ಟರ್ಮ್ಸ್ ಅಂಡ್ ಕಂಡೀಷನ್ನ ಓದಿ ಆಮೇಲೆ ಸೈನ್ ಮಾಡಿ ಅನ್ನುವಂಥದ್ದು. ಹೊಸ ಪರ್ಸನ್ ಬರುವಂಥದ್ದು, ಹೊಸ ಪ್ರಾಣಿಗಳನ್ನ ಖರೀದಿ ಮಾಡ್ತೀರಾ, ಮನೆಗೆ ಪೆಟ್ ಅನಿಮಲ್ಸ್ನ ತರ್ತೀರಾ ಅನ್ನುವಂಥದ್ದು ಇದೆ.
ಮನೆ ರಿಪೇರಿ ಕಾರ್ಯಗಳು ಕೂಡ ಮಾಡ್ತೀರಾ. ಎಲ್ಲೋ ಒಂದ್ ಕಡೆ ನಿಮ್ಮನ್ನ ನೀವು ಸ್ಟಕ್ ಮಾಡ್ಕೊಂಡಿದ್ದೀರಾ. ನಿಮ್ಮ ಎನರ್ಜಿನ ಹೀಲ್ ಮಾಡ್ಕೊಳ್ಳಿ, ನಿಮ್ಮ ಎನರ್ಜಿನ ಕ್ಲಿಯರ್ ಮಾಡಿಕೊಂಡು ಒಂದು ಪಾಸಿಟಿವ್ ವೈಬಿಗೆ ನಿಮ್ಮನ್ನ ನೀವು ತಗೊಂಬನ್ನಿ ಅನ್ನುವಂಥದ್ದು ಇದೆ. ಬೇರೆಯವರ ಸುಳ್ಳುಗಳು, ಬೇರೆಯವರ ಒತ್ತಡಗಳು, ಬೇರೆಯವರ ಮಾನಸಿಕ ಹಿಂಸೆ ನಿಮ್ಮ ಮೇಲೆ ಜಾಸ್ತಿ ಇದೆ. ಸೊ ಬೇರೆಯವರ ಇನ್ಫ್ಲೂಯೆನ್ಸ್ ಇಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇಲ್ಲಿ ಇದೆ. ಸೊ ಸಾಕಷ್ಟು ಆರೋಗ್ಯದಲ್ಲಿ ಚೇತರಿಕೆ ಬರಬೇಕು, ನಿದ್ದೆ ಚೆನ್ನಾಗಿ ಮಾಡಬೇಕು, ನೀರು ಚೆನ್ನಾಗಿ ಕುಡಿಬೇಕು. ಆ ಒಂದು ಬೇರೆಯವ್ರ ಬಗ್ಗೆ ನಿಮ್ಮ ಬಗ್ಗೆ ಯಾವ ಬಗ್ಗೆ ಅಂತ ಗೊತ್ತಿಲ್ಲ, ಕಂಟಿನ್ಯೂಸ್ ಆಗಿ ನಿಮಗೆ ಮಾತುಗಳು ಕೇಳಿಸ್ತಾ ಇದೆ, ಬಟ್ ನಿಮಗೆ ರೆಸ್ಪಾಂಡ್ ಮಾಡೋಕೆ ಆಗ್ತಾ ಇಲ್ಲ ಅಂದರೆ it's okay, ಸ್ವಲ್ಪ ರೆಸ್ಟ್ ಮಾಡಿ, ಖಂಡಿತ ಚೆನ್ನಾಗಿ ನಿದ್ದೆ ಮಾಡಿ, ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಮಂಡಿಯ ಆರೋಗ್ಯದ ಕಡೆ ಕೂಡ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಫೈನಾನ್ಷಿಯಲಿ ತುಂಬ ಚೆನ್ನಾಗಿದೆ. ಮ್ಯಾರೇಜ್ ಪ್ರಪೋಸಲ್ ಬರುವಂಥ ಸಾಧ್ಯತೆ ಇದೆ, ಮ್ಯಾರೇಜ್ ಆಗತ್ತೆ, ಜಾಬ್ ಪ್ರಪೋಸಲ್ ಬರುವಂಥದ್ದು, ಹೊಸ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರುವಂಥದ್ದು, ಹಳೆ ವ್ಯಕ್ತಿ ಕೂಡ ನಿಮ್ಮ ಜೀವನಕ್ಕೆ ಬರ್ತಾರೆ ಅನ್ನುವಂಥದ್ದು ಇದೆ. ಫ್ಯಾಮಿಲಿ ಇಶ್ಯೂಸ್ ಇದೆ, ಹಿತಶತ್ರುಗಳು ಫ್ಯಾಮಿಲಿಲಿ ಜಾಸ್ತಿ ಇದ್ದಾರೆ, ಅವರಿಂದ ಅವರನ್ನ ಕಾಪಾಡ್ಕೊಳ್ಳಿ ಅಥವಾ ನಿಮ್ಮನ್ನ ಕಾಪಾಡ್ಕೊಳ್ಳಿ ಅನ್ನುವಂಥ ರೀತಿಲಿ ಇದೆ. ಸಾಕಷ್ಟು ಜವಾಬ್ದಾರಿ ತುಂಬಿರುವಂಥ ತಿಂಗಳಿದೆ ಇದು. ಸೊ ಕೋರ್ಟ್ ಕಚೇರಿ ವಿಚಾರಗಳು ಕೂಡ ನಿಮ್ಮ ಪರವಾಗಿ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಎಲ್ಲಿ ಮುಂದುವರಿಬೇಕು, ಎಲ್ಲಿ ಸ್ಟಕ್ ಆಗಬೇಕು, ಹೇಗೆ ಜೀವನನ ನಡೆಸ್ಕೊಂಡು ಹೋಗ್ಬೇಕು, ಇದ್ರ ಕಡೆ ಸ್ವಲ್ಪ ಹೆಚ್ಚಿನ ಒಲವನ್ನ ಗಮನನ ಹರಿಸಿ ಅನ್ನುವಂಥದ್ದು ಕೂಡ ಇದೆ. ಕೆರಿಯರ್ ತುಂಬಾ ಚೆನ್ನಾಗಿ ಹೋಗುತ್ತೆ. ಆರೋಗ್ಯನಷ್ಟೇ ನೋಡ್ಕೊಳ್ಳಿ, ಒಂಚೂರು ಎನರ್ಜಿ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಎಸ್, ಲವ್ ಲೈಫ್ ಬಗ್ಗೆ ಪಾಸಿಟಿವ್ ಥಿಂಕಿಂಗ್ ಅನ್ನ ಇಟ್ಕೊಳ್ಳಿ, ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು. You deserve love ಇದೆ. ಸೊ ನಿಮ್ಮ ಪ್ರೀತಿ, ನಿಮ್ಗೆ ಪ್ರೀತಿ ಸಿಗ್ಬೇಕು, ಇದು ಯೂನಿವರ್ಸಿನ ಆಸೆ ಆಗಿದೆ. ಜೊತೆಗೆ ಸದ್ಯಕ್ಕೆ ಸಪರೇಷನ್ ಅಲ್ಲಿ ಇರೋರು ಯೋಚನೆ ಮಾಡಿ ನಿರ್ಧಾರ ನಿರ್ಧಾರನ ತಗೊಳ್ಳಿ, ನಿಧಾನ ಮಾಡಿ, ಅರ್ಜೆಂಟ್ ಮಾಡ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಫ್ರೆಂಡ್ಸ್ ಸಹಾಯ ತಗೊಂಡ್ರೆ ನಿಮ್ಗೆ ಎಂಗೇಜ್ಮೆಂಟ್ ಆಗುವಂತ ಸಾಧ್ಯತೆ ಇದೆ. ಸೊ ಮತ್ತೊಮ್ಮೆ ನಿಮ್ಮ ಎಕ್ಸ್ ವಾಪಸ್ ನಿಮ್ಮ ಜೀವನಕ್ಕೆ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಹೊಸ ಪ್ರೀತಿ ಕೂಡ ನಿಮ್ಮ ಜೀವನಕ್ಕೆ ವಾಪಸ್ ಬರುವಂತಹ ಸಾಧ್ಯತೆಗಳು ಇದೆ. ಓಕೆ, ಯಾರ್ಯಾರಿಗೆ ಎಂಗೇಜ್ಮೆಂಟ್ ಆಗ್ತಾ ಇದೆ, ಸೊ ದುರಭ್ಯಾಸಗಳಿಂದ ದೂರ ಇರಿ ಅನ್ನುವಂಥದ್ದು ಕೂಡ ಇದೆ. ಗೆಟ್ ಮೋರ್ ಇನ್ಫಾರ್ಮೇಶನ್ ಅಂತ ಇದೆ, ಎಸ್ ಇದೆ. ಜೊತೆಗೆ ಲಿಸನ್ your intuition ಅನ್ನುವಂಥದ್ದು ಇದೆ. ನಿಮ್ಮ ಇಂಟ್ಯೂಷನ್ ಏನ್ ಹೇಳುತ್ತೆ ಅದನ್ನ ಕೇಳ್ಕೊಂಡು ಮುಂದುವರಿರಿ.
ಸೊ ಎಸ್, ಟ್ವೆಂಟಿ ಟ್ವೆಂಟಿ ಇದೆ, ಝೀರೋ ಝೀರೋ ಇದೆ, ಲಿಂಕ್ ಟು ಗಾಡ್ ಇದೆ. ಸೊ ದೇವ್ರ ಜೊತೆ ಹೆಚ್ಚು ಕನೆಕ್ಟ್ ಆಗಿ ಇರಿ, ಭಕ್ತಿ ಮಾರ್ಗದಲ್ಲಿ ಹೋಗಿ. ಡಬಲ್ ಫೈವ್ ಡಬಲ್ ಫೈವ್ ಇದೆ, ಟೇಕ್ ಚಾರ್ಜ್ ಅಂತ ಇದೆ. ನಿಮ್ಮ ಲೈಫನ್ನ ಈಗ ಚಾರ್ಜಿಗೆ ತಗೊಳ್ಳಿ. ಟ್ವೆಂಟಿ ಒನ್ ಟ್ವೆಂಟಿ ಒನ್ ಇದೆ, ಪ್ರಾಸ್ಪರಿಟಿ, ದುಡ್ಡು ಕೂಡ ಬರುತ್ತೆ ಅನ್ನುವಂಥದ್ದು ಇದೆ. ಸಾರಿ, ತ್ರಿಬಲ್ ಸೆವೆನ್ ಲಕ್ ಇಲ್ಲಿ ಇದೆ, ತ್ರಿಬಲ್ ಸೆವೆನ್ ಚಾರ್ಲಿ ಲಕ್ ಇದೆ ಅನ್ನುವಂಥದ್ದು ಇದೆ. ಸೊ ಬನ್ನಿ, ಇದು ಜನವರಿ ಮಂತಿಗೆ ನಿಮ್ಮ ಗುರುಗಳ ಕಡೆಯಿಂದ ಇಡೀ ವರ್ಷಕ್ಕೆ ಅಥವಾ ಜನವರಿ ತಿಂಗಳಿಗೆ ಏನು ಆಶೀರ್ವಾದ ಇದೆ ಅಂತ. ವಾಸ್ತವದಲ್ಲಿ ಇರಿ ಅನ್ನುವಂಥದ್ದು ಇದೆ. ಸೊ ಕಂಪ್ಯಾಷನ್ ಅಂತ ಇದೆ. ಸೊ ಡಿಸೈರ್, ಸೊ ಎಸ್, ನಿಮಗೆ ಏನು ಡಿಸೈರ್ ಇದೆ ಅದನ್ನ ಖಂಡಿತ ನಿಮಗೆ ಸಿಗತ್ತೆ. ಡಿಸೆಂಬರ್ ಮೂವತ್ತರಿಂದ ಜನವರಿ ಮೂವತ್ತರಿಂದ ಡಿಸೆಂಬರ್ ಮೂವತ್ತಿರ್ಬೋದು, ಅಥವಾ ಡಿಸೆಂಬರ್ ಮೂವತ್ತಿಂದ ಜನವರಿ ಮೂವತ್ತರೊಳಗೆ ನಿಮ್ಮ ಜೀವನದಲ್ಲಿ ಏನೋ ಬದಲಾವಣೆ ಆಗತ್ತೆ. ಲವ್ your true self ಅಂತ ಇದೆ. ಭರವಸೆ ಇರಲಿ, ನಿಜವಾಗ್ಲೂ ನೀವು ಯಾರು ಅನ್ನೋದನ್ನ ನೀವು ಪ್ರೀತಿಸಿ ಅನ್ನುವಂಥದ್ದು ಇದೆ. ಓಕೆ, ಸೆಲ್ಫ್ ಲವ್ ಕಡೆ ಹೆಚ್ಚಿನ ಗಮನ ಕೊಡಿ ಅಂತ ಅದು. ಓಕೆ, ಸ್ವಲ್ಪ ಲೆಟರ್ಸ್ನ ನೋಡೋಣ. K U N H, Kundalini ಶಕ್ತಿನ ಜಾಸ್ತಿ ಮಾಡ್ಕೊಳ್ಳಿ. ಎನ್ ಎಚ್ ಹೈವೇಲಿ ಜಾಸ್ತಿ ಟ್ರಾವೆಲ್ ಮಾಡ್ತೀರಾ ಅಥವಾ ಮಾಡಕ್ಕೆ ಹೋಗಬೇಡಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ನಿಮ್ಮ ನೆಫ್ಟಿ ಏನಾದರೂ ಇಟ್ಟಿದ್ರೆ ಅದು ಹೈ ಪಿಚ್ಚಿಗೆ ಹೋಗುತ್ತೆ ಅನ್ನುವಂಥದ್ದು ಇದೆ, ಹೈ ಹೈ ಆಗತ್ತೆ ಅನ್ನುವಂಥದ್ದು. ವೆಲ್ಫೇರಿಂದ ನಿಮಗೇನು ಬರುವಂಥದ್ದು ಕೂಡ ಇದೆ. ನ್ಯೂ ಯಾರ್ಕಿಗೆ ಸಂಬಂಧಪಟ್ಟಂಗೆ, ನ್ಯೂ ಇಯರಿಗೆ ಸಂಬಂಧಪಟ್ಟಂಗೆ ಸಮಥಿಂಗ್ ಏನೋ ಗುಡ್ ನ್ಯೂಸ್ ಬರೋದ್ರಲ್ಲಿ ಇದೆ. ಯಾರಿಗೋ ಫೇವ್ರೆಟ್ ಆ್ಯಕ್ಟರ್ ಅಂತ ನಿಮಗೆ ಅವಾರ್ಡ್ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಫೇವ್ರೆಟ್ ಪರ್ಸನನ್ನು ನೀವು ಮೀಟ್ ಮಾಡ್ತೀರಾ, ನಿಮ್ಮ ಫೇವ್ರೆಟ್ ಫ್ಯಾನನ್ನು ನೀವು ಸೆಲೆಬ್ರಿಟಿನ ಮೀಟ್ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಯಶ್ ಫ್ಯಾನ್ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಜೊತೆಗೆ ಕುಂಡಲಿನಿ ಶಕ್ತಿನ ಜಾಗೃತ ಮಾಡ್ಕೊಳ್ಳಿ ದಯವಿಟ್ಟು. ಇರುವೆಗೆ ಸಂಬಂಧಪಟ್ಟಂಗೆ ಏನೋ ಇದೆ. ನಾನು ಕಿಶನ್ ಅವ್ರದ್ದು ವಿಡಿಯೋ ನೋಡಿದೆ, ಈರುಳ್ಳಿ ಇದು ಇರುವೆನೆಲ್ಲ ಹಾಕಿ ಚಟ್ನಿ ಮಾಡ್ಕೊಂಡು ತಿಂತಾ ಇದ್ರು. ನನಗೆ ಸಖತ್ ಕೋಪ, ಬೇಜಾರು, ದುಃಖ ಎಲ್ಲ ಬಂದ್ಬಿಡ್ತು. ಬಟ್ ಅದು ಅವ್ರಿಗೆ ಬಿಟ್ಟಂಥ ವಿಚಾರ. ಟೆಂಟ್ ಸಿನಿಮಾಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಏನೋ ಇದೆ ಇಲ್ಲಿ, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಏನು ಅಂತ. ಜೊತೆಗೆ ಫಿಲಮ್ ಫೇರ್ ಅವಾರ್ಡ್ ಕೂಡ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ.
ಓಕೆ, ಹೊಸ ಅವತಾರದಲ್ಲಿ ನಿಮ್ಮ ಫೇವ್ರೆಟ್ ಸೆಲೆಬ್ರಿಟಿನ ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಓಕೆ, ಸಾಕಷ್ಟು ಸೀಕ್ರೆಟ್ಸ್ ಇದೆ ಅಲ್ಲಿ. ಆ ಸೀಕ್ರೆಟ್ ಯಾವಾಗ ರಿಲೀವ್ ಆಗುತ್ತೋ ಗೊತ್ತಿಲ್ಲ. ಸೊ ಓಕೆ, ವೆಯ್ಟ್ ಮಾಡಿ. K U N H N T N E Y F A V Q ಅಂತ ಇದೆ. ಯಶ್ರಾಜ್ ಫಿಲಮ್ಸ್ ಅಂತ ಕೂಡ ಕೇಳಿಸ್ತಾ ಇದೆ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ವಾಗ್ದೇವಿ ಕುಟುಂಬಕ್ಕೆ ಮತ್ತು ವಸುದೈವಕ ಕುಟುಂಬಕ್ಕೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೀಗೆ ನಗ್ನಗ್ತಾ ಇರಿ, ಪ್ರೀತಿಯಿಂದ ಇರಿ, ವಿಶ್ವಾಸದಿಂದ ಇರಿ, ನಂಬಿಕೆಯಿಂದ ಇರಿ. ಸೆಲ್ಫ್ ಲವ್ ಕಡೆ ಹೆಚ್ಚಿನ ಗಮನನ ಕೊಡಿ. ನಿಮ್ಮೆಲ್ಲ ಆಸೆಗಳು ಈಡೇರಲಿ ಅಂತ ಹಾರೈಸ್ತಾ, ಪ್ರೀತಿಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಘಂಟಾಘೋಷವಾಗಿ ಕೂಗಿ ಹೇಳೋಣ ಇಡೀ ಜಗತ್ತಿಗೆ ಕೇಳಿಸೋ ಹಂಗೆ, ಜೈ ಶ್ರೀರಾಮ್ ಅಂತ.